ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾನು ಮೊನ್ನೆ ಸಂಚಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಇದ್ದಕ್ಕಿದ್ದ ಹಾಗೆ ನಮ್ಮ ನ್ಯಾಯಾಂಗಕ್ಕೆ ಜ್ಞಾನೋದಯ ಆಗಿ ಹೋಗಿದೆ. ನಾವು ಬೇರೆ ಯಾವುದೇ ವಿಷಯದಲ್ಲಿ ತಲೆ ಹಾಕೋದಿಲ್ಲ, ನಾವು ಸಂವಿಧಾನಾತ್ಮಕವಾದ ವಿಚಾರಗಳನ್ನು ಮಾತ್ರ, ಕಾನೂನುಬದ್ಧವಾಗಿರುವಂತಹ ವಿಚಾರಗಳನ್ನು ಮಾತ್ರ ಪರಿಶೀಲನೆಗೆ ತೆಗೆದುಕೊಳ್ತೀವಿ, ತೀರ್ಪನ್ನು ನೀಡ್ತೀವಿ. ಉಳಿದ ವಿಚಾರಗಳು ನಮ್ಮ ಪೀಠಕ್ಕೆ ಬರುವ ಅಗತ್ಯವಿಲ್ಲ ಅಂತ ಮೊನ್ನೆ ಮೂರು ಪ್ರಕರಣಗಳಲ್ಲಿ ಜಡ್ಜ್ಗಳು, ಬೇರೆ ಬೇರೆ ಜಡ್ಜ್ಗಳು ಹೇಳಿದರು. ನಿನ್ನೆ ಅಂಥದೇ ಇನ್ನೊಂದು ಪ್ರಕರಣ ನಡೀತು. ಪ್ರಕರಣ ಏನು? ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿಗೆ ಪಹಲ್ಗಾಮ್ನಲ್ಲಿ ನಡೆದಂಥ ನರಮೇಧ ಏನಿದೆ ಅದರ ಕುರಿತಾಗಿ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ನೋಡಿ ಹೆಂಗಿದೆ. ಈಗಾಗಲೇ ಪಹಲ್ಗಾಮ್ ದುರಂತದ ಕುರಿತು ಸರ್ಕಾರ ಇನ್ನಿಲ್ಲದ ಹಾಗೆ ಬಿರುಸಿನ ಚಟುವಟಿಕೆಗಳನ್ನು ನಡೆಸ್ತಾ ಇದೆ. ಅಲ್ಲಿ ಎನ್ ಐ ಎ ತನಿಖೆಯನ್ನು ಮಾಡ್ತಾ ಇದೆ. ಎನ್ ಐ ಎಗಿಂತ ಕ್ಷಮತ್ವ ಹೊಂದಿರುವಂತ ಯಾವುದೇ ತನಿಖಾ ಸಂಸ್ಥೆಗಳು ನಿಮಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟಿಗೆ ಇದರ ಕುರಿತಾಗಿ ಬಿರುಸಿನ ಚಟುವಟಿಕೆ ನಡೆದಿದೆ. ಆದರೆ ನಮ್ಮಲ್ಲಿರುವಂಥ ಎಕೋಸಿಸ್ಟಮ್ ಇದೆಯಲ್ಲ, ಆ ಎಕೋಸಿಸ್ಟಮ್ಗೆ ಒಂದು ಜನಪ್ರಿಯತೆಗಾಗಿ ಕೆಲಸ ಮಾಡೋದು ಪ್ರಚಾರಕ್ಕೆ, ಎರಡನೇದು ಸರ್ಕಾರಕ್ಕೆ ಛೀಮಾರಿ ಹಾಕಿಸ್ಬೇಕು ಹೇಗಾದ್ರೂ ಮಾಡಿ. ಇದರಲ್ಲಿ ಮೋದಿ ಸರ್ಕಾರದ ವೈಫಲ್ಯ ಇದೆ, ಅವರು ಬೇಹುಗಾರಿಕೆ ವೈಫಲ್ಯ ಆಗಿದೆ, ಭದ್ರತೆಯನ್ನು ಕೊಡ್ಲಿಕ್ಕೆ ಆಗಿಲ್ಲ ಅಂತ ಸುಪ್ರೀಂ ಕೋರ್ಟ್ನವ್ರು ಬಾಯಿಗೆ ಬಂದಂಗೆ ಬೈಬೇಕು. ಆ ರೀತಿ ಬಯಸ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕಬೇಕು. ಆ ರೀತಿ ಪೀಠದ ಮುಂದೆ ಬರುತ್ತೆ. JusticeSuryakant ಇದ್ರು, JusticeKoteshwarRao ಅವರಿದ್ರು. ನೋಡ್ತಾರೆ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಏನಂತ ಕೇಳಿದ್ದಾರೆ. ಪೆಹಲ್ಗಾಮ್ನಲ್ಲಿ ಆದಂತ ದುರಂತ ಏನಿದೆ ಅದರ ಕುರಿತಾಗಿ ಒಂದು ತನಿಖೆಯಾಗಬೇಕು. ಯಾರ ತನಿ ಯಾರಿಂದ ತನಿಖೆ ಆಗಬೇಕು? ರಿಟೈರ್ಡ್ ಜಸ್ಟಿಸ್ ಅವ್ರನ್ನ ನೇಮಕಾತಿ ಮಾಡಿ ಒಂದು ಸಮಿತಿಯನ್ನು ಮಾಡಿ ಇದ್ರ ಕುರಿತು ತನಿಖೆಯನ್ನು ಮಾಡಿ. ಕೋಟೇಶ್ವರ ನೋಡ್ತಾರೆ, ನೋಡಿ ಹೇಳ್ತಾರೆ, ಅಂದ್ರೆ ಏನು ನೀವು ನಾವು ರಕ್ಷಣಾ ವಿಭಾಗದ ತಜ್ಞರಾಗಬೇಕು ಅಂತ ನಿಮ್ದೇನಾದ್ರೂ ಆಶೆ ಇದೆಯಾ ಅಂತ ಕೇಳ್ತಾರೆ. ನಾವು ಸೈನಿಕರ ಮನೋಬಲವನ್ನ ತಗ್ಗಿಸುವಂತಹ ಕೆಲಸ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಈಗಾಗಲೇ ತನಿಖೆ ನಡೀತಾ ಇರೋ ವಿಚಾರದಲ್ಲಿ ನಾವು ಮೂಗು ತೂರಿಸ್ಬೇಕು ಅಂತ ಏನಾದರೂ ಇದೆಯಾ ಅಂತ ಸೂರ್ಯಕಾಂತ್ ಕೇಳ್ತಾರೆ. ಈ ರೀತಿ ಜಡ್ಜ್ಗಳು ಯಾವತ್ತಾದರೂ ಕೇಳಿದ್ದನ್ನ ನೀವು ನೋಡಿದ್ದೀರಾ? ಇಲ್ಲಿವರೆಗೂ ಯಾವುದೇ ಪ್ರಕರಣ ಬಂದರೂ ಕೂಡ ಮೊದಲು ಅದು ಅಡ್ಮಿಟ್ ಆಗ್ತಿತ್ತು, ಅದಾದ್ಮೇಲೆ ತಕ್ಷಣಕ್ಕೆ ಅದು ವಿಚಾರಣೆಗೆ ಬರ್ತಿತ್ತು, ಸರ್ಕಾರಕ್ಕೆ ನೋಟಿಸ್ ಜಾರಿ ಆಗ್ತಿತ್ತು. ಮೊನ್ನೆ ಮೊನ್ನೆ ತಾನೇ ಈ ವಕ್ಫ್ ಕಾಯ್ದೆ ಕುರಿತಾಗಿ ಇನ್ನೂ ಸರ್ಕಾರ ಗೆಜೆಟೆ ಮಾಡಿಲ್ಲ, ರಾಷ್ಟ್ರಪತಿ ಅಂಕಿತ ಆಗಿ ಅಂಕಿತ ಆಗಿಲ್ಲ, ವಿಧೇಯಕವಾಗಿ ಮಂಡನೆ ಆಗಿದ್ದು ಮಾತ್ರ ಬಿಟ್ರೆ ಸಂಪೂರ್ಣವಾಗಿ ಜಾರಿ ಆಗಿಲ್ಲ. ಆಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇದರ ಕುರಿತಾಗಿ ದಾವೆಯನ್ನು ಹೂಡಿ ಆಗಿ ಹೋಗಿತ್ತು. ಆದರೆ ಈಗ ಛೀಮಾರಿ ಹಾಕ್ತಾರೆ ಜಡ್ಜ್ಗಳು. ಇಂಥ ವಿಚಾರಗಳನ್ನ ರಕ್ಷಣೆ ವಿಭಾಗದ, ಸೈನ್ಯದ ವಿಭಾಗದ, ಭದ್ರತೆ ವಿಭಾಗದ ತಜ್ಞರು ತನಿಖೆಯನ್ನ ಮಾಡಬೇಕೇ ವಿನಾ ಕೋರ್ಟ್ ಇದರ ಕೆಲಸ ಮಾಡೋದಲ್ಲ, ಕೋರ್ಟಿಗೆ ಇದರಲ್ಲಿ ಯಾವುದೇ ರೀತಿಯಾದಂಥ ಪರಿಣತಿ ಇರೋದಿಲ್ಲ ಅಂತ ಹೇಳಿ ಕ್ಯಾಕರಿಸುವುದು ವಾಪಸ್ ಕಳಿಸ್ತಾರೆ. ಅಲ್ಲಿಗೆ ಭಾರತ ದೇಶದಲ್ಲಿ ಒಂದು ತಕ್ಷಣದ ಬದಲಾವಣೆ ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇನ್ನ ಪಾಕಿಸ್ತಾನದ ವಿಚಾರವಾಗಿ ಒಂದಿಷ್ಟು ಮಾತಾಡಬೇಕು. ಯಾಕೆಂದ್ರೆ ನಿನ್ನೆಯ ಸಂಚಿಕೆಯಲ್ಲಿ NarendraModi ಅವರು ಯಾವ ರೀತಿ ತಯಾರಿಯನ್ನು ಮಾಡಿಕೊಂಡಿದ್ದಾರೆ, ಯಾವ ರೀತಿ ಮುಗಿ ಬೀಳಲಿಕ್ಕೆ ವ್ಯವಸ್ಥೆ ಆಗಿದೆ ಅನ್ನೋ ವಿಚಾರ ಹೇಳ್ತೀನಿ. ಮೊದಲನೇದಾಗಿ ಇದೆಲ್ಲ ಆಗ್ಬೇಕಾದ ಅಗತ್ಯ ಇರೋದಿಲ್ಲ. ಯಾಕೆ ಅಂತಂದ್ರೆ ನಿಮಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಇವರು ಕಾಶ್ಮೀರದ ಮೇಲೆ ನಿರಂತರವಾಗಿ ದಾಳಿ ಮಾಡುವಂತಹ ಜನನೇ ಪಾಕಿಸ್ತಾನದವರು. ಪಾಕಿಸ್ತಾನದ ಅತಿ ಕೆಟ್ಟ ಕುತಂತ್ರ ಏನಪ್ಪಾ ಅಂತಂದ್ರೆ, ದುಷ್ಟ ಕೆಲಸ ಏನಪ್ಪಾ ಅಂತಂದ್ರೆ, ಅವರು ಸೈನಿಕರಾಗ್ಲಿ, ಅಲ್ಲಿಯ ಸರ್ಕಾರವಾಗ್ಲಿ, ಅಲ್ಲಿಯ ರಕ್ಷಣಾ ವಿಭಾಗವಾಗ್ಲಿ ದೇಶದ ಜೊತೆ ಯುದ್ಧ ಮಾಡ್ಲಿಕ್ಕೆ ನೇರವಾದ ಯುದ್ಧಕ್ಕೆ ಸನ್ನದ್ಧ ಆಗೋದಿಲ್ಲ. ಅವ್ರದ್ದೇನಿದ್ರು ಹಿತ್ಲು ಬಾಗಿಲಿದ್ದ ಕೆಲಸ, ಒಳಗಿಂದ ದುಷ್ಟ ಕೆಲಸಗಳನ್ನ ಮಾಡೋದು, ನುಸುಳುಕೋರನ್ನ ಒಳಗಡೆ ಬಿಡೋದು, ಭಾರತವನ್ನು ಅತಂತ್ರಗೊಳಿಸೋದು. ಅದು ಕಾಶ್ಮೀರದಲ್ಲಿ ಸಮೃದ್ಧಿ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಹೇಗಾದ್ರೂ ಮಾಡಿ ಇದನ್ನು ಹಾಳು ಮಾಡಬೇಕು ಅನ್ನುವಂಥ ಏಕಮೇವ ಉದ್ದೇಶದಿಂದ ಮಾಡುವಂಥ ಕೆಲಸ. ಇದನ್ನು ಮಾಡ್ತಾರೆ ಅಂತ ಸರ್ಕಾರಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಬಹುಗಾರಿಕೆಗಂತೂ ನೂರಕ್ಕೆ ನೂರು ಗೊತ್ತಿರುತ್ತೆ. ಹತ್ತಾರು ಇಂಥ ಪ್ರಯತ್ನಗಳನ್ನು ವೈಫಲ್ಯ ಮಾಡಿನೋ ವಿಫಲಗೊಳಿಸಿಯೂ ಆಗಿರುತ್ತೆ, ನಮಗೆ ಗೊತ್ತೇ ಆಗಿರೋದಿಲ್ಲ. ಇಂಥ ಎಷ್ಟೋ ದಾಳಿಗಳಿಗೆ ಪ್ರಯತ್ನ ನಡೆದಿರುತ್ತೆ. ಆದರೆ ನಮ್ಮ ರಕ್ಷಣಾ ವ್ಯವಸ್ಥೆ, ನಮ್ಮ ಭದ್ರತಾ ವ್ಯವಸ್ಥೆ ಇದನ್ನು ತಡೆಗಟ್ಟಿರುತ್ತೆ. ಇದಾದ ಮೇಲೆ ಇಪ್ಪತ್ತೇಳನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಇನ್ನೂ ಸಭೆ ಮಾಡ್ಕೊಂಡು ಕೂತಿದ್ದೀರಲ್ಲ ಅಂತ ಹೇಳಿ ಈಗ ಒಬ್ಬೊಬ್ಬರಾಗಿ ಮೇಲೆ ಎದ್ದು ಕೂತ್ಕೊಳ್ತಾ ಇದ್ದಾರೆ. ಆ ಕಡೆ ಅಮೆರಿಕೆಯಿಂದ ಅಲ್ಲಿಯ ವಿದೇಶ ಮಂತ್ರಿ ಮಾರ್ಕೋ ರೂಬಿಯೋ, ನಿನ್ನೆ ಹೇಳಿದ್ದೆ ನಾನು, ಮಾರ್ಕೋ ರೂಬಿಯೋ ಅವರು ಭಾರತದ ವಿದೇಶಾಂಗ ಸಚಿವರ ಜೊತೆ ಮಾತುಕತೆ ಆಡ್ತಾ ಇದ್ದಾರೆ, ಡಾಕ್ಟರ್ ಜಯಶಂಕರ್ ಜೊತೆ. ಅಷ್ಟೇ ಅಲ್ಲ, ಆ ಕಡೆ ಪಾಕಿಸ್ತಾನದ ಪ್ರಧಾನಮಂತ್ರಿ ನವಾಜ್ ಶರೀಫ್ ಅವರ ತಮ್ಮ ಶಹಬಾಜ್ ಶರೀಫ್ ಜೊತೆ ಮಾತುಕತೆ, ಪ್ರಧಾನಮಂತ್ರಿ ಜೊತೆ. ನೋಡಿ, ಭಾರತದ ವಿಚಾರದಲ್ಲಿ ಮೋದಿ ಜೊತೆ ಮಾತಾಡೋಷ್ಟು ತಾಕತ್ ಮಾರ್ಕೋ ರೂಬಿಯೋಗಿಲ್ಲ. ಇಲ್ಲಿ ವಿದೇಶಾಂಗ ಸಚಿವರ ಜೊತೆ ಮಾತುಕತೆ, ಪಾಕಿಸ್ತಾನದಲ್ಲಿ ಶಹಬಾಜ್ ಶರೀಫ್ ಜೊತೆ ಮಾತುಕತೆ. ಶಹಬಾಜ್ ಶರೀಫ್ ಎಲ್ಲಿದ್ದಾರೆ ಅಂತ ನೀವು ಕೇಳಬೇಕು, ಅದು ಬಹಳ ಇಂಟ್ರೆಸ್ಟಿಂಗ್ ಇರೋದು. ಈತ ಮಿಲಿಟರಿ ಹಾಸ್ಪಿಟಲ್ ಅಲ್ಲಿ ಇದ್ದಾರಂತೆ, ಇವರಿಗೆ ಹೆಮರಾಯ್ಡ್ ಆಗಿದೆ ಅಂತ. ಏನಂದ್ರೆ ಹೆಮರಾಯ್ಡ್ ಅಂತ ಹೇಳಿದ್ರೆ ಬವಾಶೀರ್ ಅಂತ ಪಾಕಿಸ್ತಾನದಲ್ಲಿ ಹೇಳ್ತಾರೆ. ಏನು ಬವಾಶೀರ್ ಅಂದ್ರೆ ಏನು? ಮೂಲವ್ಯಾಧಿ ಆಗಿದೆ ಅಂತ. ಮೂಲವ್ಯಾಧಿ ಇವತ್ತು ನಿನ್ನೆ ಆಗ್ಬಿಡೋದಲ್ಲ, ಹೃದಯಾಘಾತ ತರ ಈ ಕ್ಷಣಕ್ಕಾಗೋಯ್ತು, ಪ್ಯಾರಲೈಸಿಸ್ ಈಗಾಯ್ತು ಹಂಗಲ್ಲ. ಮೂಲವ್ಯಾಧಿ ಅನ್ನೋದು ಕಾಲಾಂತರದಿಂದ ಇರುವಂತದ್ದು, ಅದು ಒಂದು ಕಾಲಕ್ಕೆ ಉಲ್ಬಣಗೊಂಡಿರಬಹುದು. ಆದ್ರೆ ಆ ಕಾರಣ ಹೇಳಿ ಈ ಮನುಷ್ಯ ಆಸ್ಪತ್ರೆಯಲ್ಲಿದ್ದಾನೆ ಶಹಬಾಜ್ ಶರೀಫು, ಆತನಿಗೆ ಅಮೆರಿಕ ಫೋನ್ ಮಾಡಿ ಮಾತಾಡತ್ತೆ, ಮಾತಾಡಿ ಹೇಗಾದ್ರೂ ಮಾಡಿ ಸರಿ ಮಾಡಲಿಕ್ಕೆ ಸಾಧ್ಯವಾ ನೋಡಿ. ಯಾವಾಗ ಒಂದು ಆಕ್ಸಿಡೆಂಟ್ ಆಗತ್ತೆ ರೀ ರೋಡಲ್ಲಿ, ಇಬ್ಬರ ಮಧ್ಯೆ ದೊಡ್ಡದಾದಂಥ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಇದ್ದಕ್ಕಿದ್ದಾಗ ಜನ ಸೇರ್ಬಿಡ್ತಾರೆ. ಸೇರಿ ಒಂದಷ್ಟು ಜನ ಬಂದು ಗಾಡಿ ಸವಾರನ ಬಗ್ಗೆ ಅವನ ಪರವಾಗಿ ಮಾತಾಡ್ತಾ, ಒಂದಷ್ಟು ಜನ ಕಾರ್ ಸವಾರನ ಬಗ್ಗೆ ಪರವಾಗಿ ಮಾತಾಡ್ತಾರೆ, ಇನ್ನೊಬ್ರು ಯಾರೋ ಮಧ್ಯವರ್ತಿಗಳು ಬಂದು ಇಲ್ಲ ಪೊಲೀಸ್ ಸ್ಟೇಷನ್ ಹೋಗ್ಬಿಡೋಣ ಅಂತಾರೆ. ಬೇಗ ಅದು ಸೆಟ್ಲ್ ಆಗಿಬಿಟ್ರೆ ಪ್ರಾಬ್ಲಮ್ ಸಾಲ್ವ್.
ನೀವು ಬಹಳೊತ್ತು ರಸ್ತೆ ಮೇಲೆ ಹಂಗೆ ನಿಂತು ಬಿಟ್ರೆ ಅದು ಕ್ಯಾನ್ಸರ್ ರೀತಿ ಉಲ್ಬಣ ಆಗ್ಬಿಡತ್ತೆ. ಉಲ್ಬಣ ಆಗಿ ಅದನ್ನು ರಿಪೇರಿ ಮಾಡ್ಲಿಕ್ಕೆ ಆಗಲಾರದ ಸ್ಥಿತಿಗೆ ಬರುತ್ತೆ. ಈಗ ಅದೇ ಕೆಲಸ ಭಾರತದ ವಿಚಾರದಲ್ಲಿ ಆಗ್ತಾ ಇರೋದು. ಭಾರತಕ್ಕೆ ತುಂಬಾ ಜನ ಗೊತ್ತಿದೆ ಈ ರೀತಿ ಉಗ್ರಗಳ ಉಗ್ರರು ದಾಳಿ ಮಾಡೇ ಮಾಡ್ತಾರೆ ಅಂತೇಳಿ. ಯುದ್ಧಕ್ಕೆ ಸನ್ನದ್ಧ ಆಗಿ ಇದಕ್ಕೆ ಬೇಕಾದಂತ ತಯಾರಿಗಳನ್ನ ಮುಂಚೆ ವರ್ಷಗಟ್ಟಲೆ ಮಾಡಬಹುದಿತ್ತು. ಈಗ ಕುತ್ಕೊಂಡು ನಾಳೆ ಏನ್ ಮಾಡೋಣ, ನಾಡ್ದು ಏನ್ ಮಾಡೋಣ ಅಂತ ಚರ್ಚೆ ಮಾಡಬೇಕಾದ ಅಗತ್ಯ ಇರೋದು. ನಾನು ಪರಿಣತನಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನನಗೆ ಅನಿಸಿದ್ದನ್ನು ನಿಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ನಾನೇನು ರಕ್ಷಣಾ ಎಕ್ಸ್ಪರ್ಟ್ ಅಲ್ಲ, ಅಥವಾ ಒಂದು ಯುದ್ಧ ಆದ್ರೆ ಭಾರತದ ಮೇಲೆ ಏನ್ ಪರಿಣಾಮ ಆಗುತ್ತೆ ಅಂತ ಅನಲೈಸ್ ಮಾಡ್ಲಿಕ್ಕೆ ಆಗುವಂತ ಶಾಣ್ಯ ಏನಲ್ಲ ನಾನು. ಆದರೆ ಒಬ್ಬ ಜನಸಾಮಾನ್ಯನಾಗಿ ನನಗನಿಸಿದ್ದೇನು ಅಂತ ಹೇಳ್ತಾ ಇದ್ದೀನಿ. ಈಗ ಆ ಕಡೆ ಚೈನಾ ಮಾತುಕತೆಯನ್ನು ಶುರು ಮಾಡ್ತದೆ, ಈ ಕಡೆ ಆ ಟರ್ಕಿ ಇದೆಯಲ್ಲ, ಟರ್ಕಿ ಇದು ಸುಲಭದಲ್ಲಿ ಪರಿಹಾರ ಆಗ್ಬಿಟ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಗೆ ಯಾರಿಗೂ ಯುದ್ಧ ಬೇಕಾಗಿಲ್ಲ, ಯುದ್ಧದ ಸಮಯ ಇದಲ್ಲ. ರಷ್ಯಾ ಉಕ್ರೇನ್ ಮಧ್ಯನೂ ನಾವು ಇದೇ ಮಾತು ಹೇಳಿದ್ದಲ್ವಾ, ಯುದ್ಧದ ಸಮಯ ಇದಲ್ಲ. ಹೇಳಲಿಕ್ಕೆ ಬಹಳ ಚೆನ್ನಾಗಿದೆ ಅದು. ನೋಡಿ, ಒಂದು ದೇಶದ ಮೇಲೆ ದಾಳಿ ಆದ ಸಂದರ್ಭದಲ್ಲಿ ಯಾವ ರೀತಿ ದಾಳಿ ಆಗಿದೋ ಅದು ಕಾರಣೀಭೂತ ಆದವ್ರನ್ನೇ ಸಾಯಿಸಬೇಕೇ ವಿನಃ ದಾಳಿ ಯಾರು ಮಾಡಿದಾರೋ ಅವ್ರು ಎಂಟು ಜನರನ್ನು ಸಾಯಿಸಿ ಇನ್ನು ಎಂಟು ಜನ ವಾಪಸ್ ಬರ್ತಾರೆ. ಯಾವಾಗ್ಲೂ ನಿರಂತರವಾಗಿ ಇಷ್ಟು ವರ್ಷದಿಂದನೂ ನಡೀತಾ ಇರೋದು ಅದೇ. ನಮ್ಮ ಮೇಲಿರುವಂತಹ ಅತಿ ದೊಡ್ಡದಾದಂತಹ ಶಾಪ ಏನಂದ್ರೆ, ನುಸುಳುಕೋರರು ಬಹಳ ಸುಲಭವಾಗಿ ಭಾರತದ ಒಳಗಡೆ ನುಗ್ಗಿ ಬರ್ತಾರೆ. ನುಗ್ಗಿ ಬಂದ ಕೂಡಲೇ ನಮ್ಮ ಸೈನ್ಯ, ನಮ್ಮ ಭದ್ರತಾ ವ್ಯವಸ್ಥೆ ಸಕ್ಷಮವಾಗಿದೆ, ಅದು ಅವ್ರನ್ನ ಅಲ್ಲೇ ಸಾಯಿಸತ್ತೆ ಎನ್ಕೌಂಟರ್ ಮಾಡಿ. ಹಾಗಂತ ಅದು ಮೂಲೋತ್ಪಾಟನೆ ಆಗಲ್ಲ. ಸಮಸ್ಯೆ ಸಮಸ್ಯೆ ಹಾಗೆ ಇರುತ್ತೆ. ಇನ್ನೊಂದಿಷ್ಟು ಜನ ಮದರಸಾದಿಂದ ಬರ್ತಾರೆ. ಇದೇ ಇಲ್ಲಿವರೆಗೂ ನಡೀತಾ ಇತ್ತು. ಈಗ ಮೋದಿ ಅವರು ಇದಕ್ಕೆ ಕೊನೆಗಾಲ ಕೊನೆಗಾಣಿಸಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಜಾ ಏನು ಅಂತ ಇನ್ನೊಂದು ಕತೆ ಹೇಳ್ಬೇಕು ನಿಮ್ಗೆ. ಹಫೀಜ್ ಸಯೀದ್ ಬಗ್ಗೆ ನಿಮ್ಗೆ ಗೊತ್ತು, ಲಷ್ಕರ್ ಎ ತೊಯ್ಬಾದ ಹೆಡ್. ಈ ಹಫೀಜ್ ಸಯೀದ್ನ ಗೃಹ ಬಂಧನದಲ್ಲಿ ಇಟ್ಟಿದೀವಿ ಅಂತ ಅಲ್ಲಿ ಸರ್ಕಾರ ಸುಳ್ಳು ಹೇಳ್ತಾ ಇತ್ತು. ಆತನ ಕಾರಾಗೃಹದಲ್ಲಿ ಇಟ್ಟಿದೀವಿ, ಆತನ ಮೇಲೆ ದಾಳಿ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇತ್ತು. ಆತನ U N S S C ban ಮಾಡಿದೆ ಅವನು, ಅಂದ್ರೆ ಜಾಗತಿಕ ಟೆರರಿಸ್ಟ್ ಅಂತ ಡಿಕ್ಲೇರ್ ಮಾಡಿ ಆಗಿ ಹೋಗಿದೆ. ಈಗ ಆತನಿಗೆ ರಕ್ಷಣೆಯನ್ನ ಹೆಚ್ಚಿಸಲಾಗಿದೆ. ಹೆಂಗಿದೆ ಸ್ವಾಮಿ ಇದು? ಒಬ್ಬ ಉಗ್ರನಿಗೆ ಯಾರು ಜಗತ್ತಿನಾದ್ಯಂತ, ಅದು ವಿಶೇಷವಾಗಿ ಭಾರತದ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡಿಕೊಂಡು ನಮ್ಮ ಪರಿಸ್ಥಿತಿಯನ್ನು ಹಾಳು ಮಾಡ್ತಾ ಇದ್ದಾರೋ, ಈ ಹಫೀಜ್ ಸಯೀದ್ಗೆ ಭದ್ರತೆಯನ್ನು ಹೆಚ್ಚುಗೊಳಿಸಲಾಗಿದೆ. ಭದ್ರತೆಯನ್ನು ಹೆಚ್ಚುಗೊಳಿಸೋದು ಅಷ್ಟೇ ಅಲ್ಲ, ಅಲ್ಲಿ ಸ್ಪೆಷಲ್ ಸರ್ವಿಸ್ ಗ್ರೂಪ್ ಅಂತ ಏನಿದೆಯಲ್ಲ, ಎಸ್ ಎಸ್ ಜಿ, ಅದರ ಕಮಾಂಡೋನನ್ನ ಈತನ ರಕ್ಷಣೆಗೆ ಬಿಡಲಾಗಿದೆ. ಆ ರಸ್ತೆ ಉದ್ದಕ್ಕೂ ಸಿಸಿಟಿವಿ ಹಾಕಲಾಗಿದೆ. ಯಾರ ವಾಹನಗಳು ಹೋಗ್ತಾ ಇದಾವೆ, ಯಾರು ಬರ್ತಾ ಇದಾವೋ ನಾಲ್ಕು ಕಿಲೋಮೀಟರ್ ರೇಡಿಯಸ್ನಲ್ಲಿ ಎಲ್ಲವನ್ನೂ ಕಣ್ಗಾವಲಿನಲ್ಲಿಟ್ಟು ಕಾಯಲಾಗಿದೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗಿ ಹೋಯ್ತು, ಉಗ್ರರನ್ನ ಇವರು ಕಾಪಾಡಿಕೊಂಡು ಬರ್ತಾ ಇದ್ದಾರೆ ಅಂತ. ಈತನ ಬಗ್ಗೆ ಅಡ್ರೆಸ್ ಕೂಡ ಈಗ ಹೊರಗಡೆ ಬರ್ತಾ ಇದೆ, ಒನ್ ಒನ್ ಸಿಕ್ಸ್ ಇ ಮೊಹಲ್ಲಾ ಜೋಹರ್ ಲಾಹೋರ್ ಅಂತ. ಲಾಹೋರ್ನಲ್ಲಿ ಈತ ಇದ್ದಾನೆ ಅನ್ನೋದು ಸ್ಪಷ್ಟವಾಗಿ ಎಲ್ಲ ಕಡೆ ಮಾಹಿತಿಗಳು ಹೊರಗಡೆ ಬೆಳಕಿಗೆ ಬರ್ತಾ ಇದ್ದಾವೆ. ಪಾಕಿಸ್ತಾನ ಯಾವ ರೀತಿ ಇವ್ರನ್ನ ರಕ್ಷಣೆ ಮಾಡ್ತಾ ಇದೆ ಅನ್ನೋದನ್ನ ನೋಡಿ. ಪಾಕಿಸ್ತಾನ ನಮಗೆ ಏರ್ ಬೇಸ್ ಕೊಡೋದಿಲ್ಲ ಅಂತ ಮೊನ್ನೆ ದೊಡ್ಡದಾಗಿ ಜುಲೈ ಮೂವತ್ತೊಂದರವರೆಗೂ ನಮ್ಮ ಏರ್ ಸ್ಪೇಸ್ ಅನ್ನ ಕೊಡೋದಿಲ್ಲ, ಭಾರತದ ವಿಮಾನಗಳು ಭಾರತದ ಮೇಲೆ ಪಾಕಿಸ್ತಾನದ ಮೇಲೆ ಹಾರಾಡಬಾರದು.
ನೋಡಿ, ಏನೋ ದೊಡ್ಡ ನಮ್ಮ ಮೇಲೆ ಪ್ರತೀಕಾರ ಮಾಡಿದ ಹಾಗೆ ಇವ್ರದ್ದು ನಮಗೆ ಒಂದು ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಅದರಿಂದ ನಷ್ಟ ಆಗುತ್ತೆ. ನಮ್ಮ ವಾಯುಯಾನ ಸಂಸ್ಥೆಗಳು ಈ ರೀತಿ ಸುತ್ತಿ ಬಳಸ್ಕೊಂಡು ಹೋಗ ಹೋಗುವುದರಿಂದಾಗಿ ನಷ್ಟ ಆಗತ್ತೆ. ಆದರೆ ಭಾರತ ಅದನ್ನು ಭರಿಸಲಿಕ್ಕೆ ಸಿದ್ಧವಾಗಿದೆ. ಭಾರತ ಈಗ ಇವತ್ತು ಪಾಕಿಸ್ತಾನದ ವಿಮಾನಗಳು ನಮ್ಮ ಮೇಲೆ ಹಾರಂಗಿಲ್ಲ ಇನ್ಮೇಲೆ ಅಂತ ಭಾರತ ಕೂಡ ಡಿಕ್ಲೇರ್ ಮಾಡಿದೆ. ಅಷ್ಟೇ ಅಲ್ಲ, ಹಲವಾರು ಈ ಸೆಲೆಬ್ರಿಟಿಗಳಿದಾರಲ್ಲ ಅಲ್ಲಿ, ಅಲ್ಲಿಯ ಟಿವಿ ಸೀರಿಯಲ್ ಹೀರೋಗಳು, ಹೀರೋಯಿನ್ಗಳು, ಅಲ್ಲಿರುವಂಥ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಯಾರಿದ್ದಾರೆ ಅವರೆಲ್ಲರನ್ನೂ ಬ್ಲಾಕ್ ಮಾಡಿದೆ ಇನ್ಸ್ಟಾಗ್ರಾಮ್ನಲ್ಲಿ. ಅವ್ರ ಹೆಸರು ಕೇಳ್ತೇನೆ, ನಾನಂತೂ ಇವ್ರು ಯಾರನ್ನೂ ನೋಡಿಲ್ಲ. ಮೈರಾ ಖಾನ್ ಅಂತೆ, ಅಲಿಯಾ ಜಫರ್ ಅಂತ, ಹನಿಯಾ ಅಮೀರ್ ಅಂತೆ, ಜಬೀನ್ ಸೂವರ್ ಅಂತೆ. ಸೂವರ್ ಅಂದ್ರೆ ಹಂದಿ, ಇವ್ನು ಯಾವ ಇದನ್ನ ನನ್ಗೆ ಗೊತ್ತಿಲ್ಲ. ಅರ್ಷದ್ ನದೀಮ್ ಅಂತೆ, ಜೊತೆಗೆ ಶಾಹಿದ್ ಅಫ್ರಿಡಿ. ಇವ್ರಿಗೆಲ್ಲ ಹೈಯೆಸ್ಟ್ ವ್ಯೂವರ್ಶಿಪ್ ಬರೋದು ಎಲ್ಲಿದೆ ಗೊತ್ತಾ? ಭಾರತದಿಂದ. ಭಾರತ ಯುವ ಪೀಳಿಗೆ ಏನಿದೆ ಅವರೆಲ್ಲ ಇವ್ರನ್ನ ಫಾಲೋ ಮಾಡ್ತಾ ಇದ್ರು. ಇವರು ಪಾಕಿಸ್ತಾನದ ಪರವಾಗಿ ತಮ್ಮ ಧ್ವನಿಯನ್ನೆತ್ತುವುದು, ಭಾರತದ ವಿರುದ್ಧ ನಿರಂತರವಾಗಿ ಷಡ್ಯಂತ್ರವನ್ನು ಮಾಡೋದು, ಈ ಕೆಲಸವನ್ನು ಮಾಡ್ಕೊಂಡು ಬಂದವರು. ನಾನೊಂದು ಸಣ್ಣ ವಿಡಿಯೋ ನೋಡಿದೆ ನಿನ್ನೆ, ಒಂದು ರೀಲು. ಏನಂದ್ರೆ, ಸಲ್ಮಾನ್ ಖಾನ್ಗೆ ಒಬ್ಬ ಯಾರೋ ಪತ್ರಕರ್ತ ಕೇಳ್ತಾನೆ, ಪಾಕಿಸ್ತಾನದ ನಟರನ್ನ ಗಾಯಕರನ್ನ ಬ್ಯಾನ್ ಮಾಡಬೇಕು ಅಂತ ಭಾರತ ತೀರ್ಮಾನ ಮಾಡ್ತಾ ಇದೆಯಲ್ಲ, ಇದ್ರ ಬಗ್ಗೆ ನೀವೇನೇ ಹೇಳ್ತೀರಿ? ಸಲ್ಮಾನ್ ಖಾನ್ ಏನ್ ಹೇಳ್ತಾನೆ ಗೊತ್ತಾ? ನೋಡಿ, ಕಲಾವಿದರು ಯಾರು ಟೆರರಿಸ್ಟ್ ಅಲ್ಲ, ಅವರು ವೀಸಾ ತಗೊಂಡು ಭಾರತಕ್ಕೆ ಬಂದಿರ್ತಾರೆ, ಅವ್ರನ್ನ ಟೆರರಿಸ್ಟ್ ರೀತಿ ಕಾಣಬಾರದು, ಅವ್ರಿಗೆ ಆಸ್ಪದ ಮಾಡಿಕೊಡ್ಬೇಕು ಅಂತ ಈ ಸಲ್ಮಾನ್ ಖಾನ್ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ನಾನಾ ಪಾಟೇಕರ್ ಕೇಳ್ತಾರೆ. ನಾನಾ ಪಾಟೇಕರ್ ಹೇಳ್ತಾರೆ, ನಾನು ಎರಡೂವರೆ ವರ್ಷ ಸೈನ್ಯದಲ್ಲಿ ಇದ್ದು ಬಂದವನು, ಆತ ಕಲಾವಿದ ಆಗಿರ್ಲಿ, ನಟ ಆಗಿರ್ಲಿ, ಗಾಯಕ ಆಗಿರ್ಲಿ, ಬ್ಯಾನ್ ಅಂದ್ರೆ ಬ್ಯಾನ್ ಅಷ್ಟೇ. ಅದು ದೇಶದ ಹಿತದೃಷ್ಟಿಯಿಂದ ಯಾವನೇ ಇದ್ರೂ ಬ್ಯಾನ್ ಮಾಡ್ಬೇಕಷ್ಟೇ, ಆತನ ಬಳಿ ವೀಸಾ ಇದ್ರೆ ವೀಸಾ ರದ್ದು ಮಾಡ್ಬೇಕಷ್ಟೇ ಅಂತ ಸ್ಪಷ್ಟವಾಗಿ ನಾನಾ ಪಾಟೇಕರ್ ಹೇಳ್ತಾನೆ. ಅಂದ್ರೆ ನಮ್ಮಲ್ಲಿ ಈ ರೀತಿಯಾದಂಥ ಹುಸಿ ಸೌಹಾರ್ದತೆಯನ್ನು ಬಿಂಬಿಸುವಂತ ಜನ ನಮ್ಮಲ್ಲಿದ್ದಾರೆ. ಅವರಿಂದಾಗಿ ನಮ್ಗೆ ಸಮಸ್ಯೆ ಆಗುತ್ತೆ. ಬಹಳಷ್ಟು ವಿಡಿಯೋಗಳು ನೋಡಿ, ಕಾಶ್ಮೀರಕ್ಕೆ ಸಂಬಂಧಪಟ್ಟಂತ ರೀಲ್ಗಳು ದಿನ ಬರ್ತಾ ಇರ್ತವೆ. ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲಿ ರೀಲ್ಗಳನ್ನು ನೋಡಿದ್ರೆ ಗೊತ್ತಾಗತ್ತೆ. ಕಾಶ್ಮೀರಕ್ಕೆ ಹೋಗಿ ಜನರನ್ನು ಮಾತಾಡಿಸ್ತಾ ಇದ್ದಾರೆ. ಬಂದಿರುವಂತ ಪ್ರವಾಸಿಗರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ, ಇಲ್ಲಿ ಕಾಶ್ಮೀರದ ಮುಸಲ್ಮಾನರು ಬಹಳ ಚೆನ್ನಾಗಿ ನಮ್ಮನ್ನು ನೋಡ್ಕೊತಾ ಇದ್ದಾರೆ, ನಮ್ಗೆ ಯಾವ ಸಮಸ್ಯೆ ಆಗಿಲ್ಲ. ಹೌದು, ಗಲಾಟೆ ಆಯ್ತು ಇಪ್ಪತ್ತೆರಡಕ್ಕೆ, ಅವತ್ತು ನಾನು ಇಲ್ಲೇ ಶ್ರೀನಗರದಲ್ಲಿದ್ದೆ, ನಾ ಪಹಲ್ಗಾಮಲ್ಲಿ ಇರಲಿಲ್ಲ, ನಮ್ಮ ಹೌಸ್ ಬೋಟ್ನವರು ನಮ್ಗೆ ವಿಷಯ ಹೇಳಿದ್ರು, ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಇವ್ರ ಬಗ್ಗೆ ಏನು ನಮಗೆ ಆಕ್ಷೇಪಣೆ ಇಲ್ಲ. ಅಂದರೆ ಇವರೆಲ್ಲರೂ ಒಳ್ಳೆಯವರೇ, ಯಾರೋ ಒಂದಿಬ್ಬರು ಮಾಡಿದ್ದಾರೆ, ಆದ್ದರಿಂದ ಹೀಗೆ. ಇವ್ರು ಗುಂಡು ಹೊಡೆದಾಗ ಇವ್ರಿಗೆ ಗೊತ್ತಾಗತ್ತೆ, ಇವ್ರ ಕುಟುಂಬದವ್ರು ಯಾರಿಗಾದ್ರೂ ಗುಂಡು ಹೊಡೆದಾಗ ಅವಾಗ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗತ್ತೆ. ಆ ಪಕ್ಕದ ಮನೆಗೆ ಬೆಂಕಿ ಹತ್ತಿದಾಗ ನಮ್ಗೇನು ನೋವಿಲ್ಲ ಸ್ವಾಮಿ, ನಮ್ಮ ಮನೆಗೆ ಬೆಂಕಿ ಬೀಳ್ಬೇಕು, ಆವಾಗ ಹೆಂಗ್ ನನ್ಸೋದು ಅಂತ ವಿಚಾರ ಮಾಡ್ತೀವಿ. ಮತ್ತು ಅಕ್ಕಪಕ್ಕದವ್ರನ್ನ ಬೈಲಿಕ್ಕೆ ಶುರು ಮಾಡ್ತೀವಿ, ಪಕ್ಕದವ್ರು ಸಹಾಯ ಮಾಡ್ತಾ ಇಲ್ಲ ನೋಡಿ, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ, ಅವ್ರು ಒಂಚೂರು ನೀರಾರ ತಂದು ಕೊಡ್ಬೇಕಾಗಿತ್ತು, ಏನಾದರೂ ಸಹಾಯ ಮಾಡಬೇಕಾಗಿತ್ತು ಅಂತ ಹೇಳ್ಕೊಂಡು ಓಡಾಡ್ತೀವಿ. ಆ ರೀತಿಯ ಸ್ಥಿತಿಯಲ್ಲಿ ನಾವಿದೆ. ಇನ್ನ ಅಲ್ಲಿ I S I chief ಇದಾರಲ್ಲ, ಲೆಫ್ಟಿನೆಂಟ್ ಗವರ್ನರ್ ಆಸಿಮ್ ಮಲಿಕ್ ಅಂತ. ಈ ಆಸಿಮ್ ಮಲಿಕ್ನ ಈಗ ಅಲ್ಲಿಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರರನ್ನಾಗಿ ನೇಮಕಾತಿ ಮಾಡಲಾಗಿದೆ ನಿನ್ನೆಯಿಂದ.
ಈ ಆಸಿಮ್ ಮಲಿಕ್ ಏನಿದ್ದಾನೆ, ಈತನನ್ನ ಕಂಡ್ರೆ ಆಸಿಮ್ ಮುನೀರ್ಗೆ ಆಗಲ್ಲ. ಅಲ್ಲಿ ಒಂದು ವಿಷಯ ಸ್ಪಷ್ಟ ಆಯ್ತು, ಆಸಿಮ್ ಮುನೀರ್ನ ವಿರುದ್ಧವಾಗಿ ShehbazSharif ಕೆಲಸ ಮಾಡ್ತಾ ಇದ್ದಾರೆ ಅಂತ. ಈ ಆಸಿಮ್ ಮುನೀರ್ ಯಾಕೆ ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದಾನೆ, ಅದೊಂದು ಕತೆ ಇದೆ. ಏನಪ್ಪಾ ಅಂದ್ರೆ, ಆತನ ಅವಧಿಯನ್ನು ಕೇವಲ ಒಂದೇ ಒಂದು ತಿಂಗಳಿದೆ, ಅಲ್ಲಿಗೆ ಒಂದು ಟರ್ಮ್ ಮುಗಿದೋಗುತ್ತೆ, ನಿವೃತ್ತಾಗ್ತಾನೆ. ಹೇಗಾದ್ರೂ ಮಾಡಿ ತನ್ನ ಅವಧಿಯನ್ನ ಎಕ್ಸ್ಟೆಂಡ್ ಮಾಡಿಸಬೇಕು, ಅಧಿಕಾರವನ್ನ ಇನ್ನಷ್ಟು ದಿವಸ ಅನುಭವಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇಂಥದೊಂದು ಖ್ಯಾತೆಯನ್ನು ಮಾಡಿ ನಮ್ಮ ಇಪ್ಪತ್ತಾರು ಅಮಾಯಕರ ಹತ್ಯೆಯನ್ನ ಮಾಡಿಸಿದ್ದಾನೆ ಅಂತ. ಎಲ್ಲಿದ್ದಾನೆ ಇಲ್ಲಿವರೆಗೂ ಗೊತ್ತಿಲ್ಲ, ಭೂಗತನಾಗಿದ್ದಾನಂತೆ. ಏನಾಗಿದೆ ಸ್ಪಷ್ಟವಾದ ಕಲ್ಪನೆಗಳಿಲ್ಲ. ಭಾರತ ದೇಶ ಯಾವುದೇ ಕ್ಷಣದಲ್ಲಿ ಮುಗಿಬೀಳಬಹುದು ಪಾಕಿಸ್ತಾನದ ಮೇಲೆ. ಆ ಕ್ಷಣಕ್ಕಾಗಿ ನಿಮ್ಮ ಹಾಗೆ ನಾನು ಕಾಯ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.